Darshan ಅಭಿನಯದ ಕರಿಯ ಇವತ್ತು ರೀ ರಿಲೀಸ್ ಆಗಿದೆ. ಬೆಳಗ್ಗೆ 7:30ಕ್ಕೆ ಒಂದು ವಿಶೇಷವಾದಂಥ ಒಂದು ಶೋ ಇತ್ತು. ಸೊ ಈಗಾಗಲೇ ಹೌಸ್ಫುಲ್ ಬೋರ್ಡ್ ಬಿದ್ದಿದೆ, ಫ್ಯಾನ್ಸ್ಗಳು ಸಂಭ್ರಮಿಸ್ತಿದ್ದಾರೆ. ಸೊ ಅದರ ನಡುವೆ ನನ್ನ ಜೊತೆಲಿ ಈಗ ಚಿತ್ರಕ್ಕೆ ಮತ್ತೆ ದರ್ಶನ್ ಅವರಿಗೆ ಒಂದು ದೃಷ್ಟಿ ತೆಗೆಯೋ ರೀತಿಯಲ್ಲಿ ಕುಂಬಳಕಾಯಿ ಒಡೆದು ನಟ ಪುಂಗ ಅವರು ನನ್ನ ಜೊತೆಲಿದ್ದಾರೆ. ಅವರು ಕೂಡ ಕರಿಯ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಕರಿಯ ರೀ ರಿಲೀಸ್ ಬಗ್ಗೆ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತಾರೆ ಮಾತಾಡಿಸ್ತಾ ಹೋಗ್ತೀನಿ. ಮೊದಲು ಸಿನಿಮಾ ಹೊರತುಪಡಿಸಿ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಡಿ ಬಾಸ್ ಬಗ್ಗೆ ಏನು ಹೇಳೋಣ, 6.5 ಕೋಟಿ ಜನಕ್ಕೆ ನಿಮಗೆ ಗೊತ್ತಲ್ಲ, ಎಲ್ಲ ಮನೆ ಮಾತಾಗಿದೆ, ಏನು ಹೇಳಲಿ?
ಇವತ್ತು ಫ್ಯಾನ್ಸ್ಗಳೆಲ್ಲ ಸಂಭ್ರಮ. ಆಲ್ರೆಡಿ 7:30ಕ್ಕೆ ಶುರುವಾಗಿದೆ ಹೌಸ್ಫುಲ್ ಬೋರ್ಡ್. ಆಲ್ರೆಡಿ ಮತ್ತೆ 10:30ಕ್ಕೆ ಅವರು ಟಿಕೆಟ್ ತಗೊಳಕ್ಕೆ ಬೇಜಾನ್ ಜನ ಬಂದಿದ್ದಾರೆ. ದೃಷ್ಟಿ ತೆಗೆದ್ರಿ,
ಹೌದು, ದೃಷ್ಟಿ ನಮ್ಮದು ಒಂದು ಚೌಡೇಶ್ವರಿ ದೇವಸ್ಥಾನ ಇದೆ ನಮ್ಮದು. ದೇವ್ರ ಹತ್ರ ಒಂದು ಬೂದುಗುಂಬಳಕಾಯಿ ಇಟ್ಬಿಟ್ಟು ಆಮೇಲೆ ಒಂದು ನಿಂಬೆಹಣ್ಣು ತಗೊಂಡು ಅಮ್ಮನ ಹತ್ರ ನಿನ್ನ ಮಗನಿಗೆ ಕಂದನಿಗೆ ಬೇಗ ಆಚೆ ತಾಂಬರಮ್ಮ ಅಂದ್ಬಿಟ್ಟು ಒಂದು ಪೂಜೆ ಮಾಡಿ ಒಂದು ದೃಷ್ಟಿ ತೆಗೆದೆ. ದೃಷ್ಟಿ ಆಗ್ಬಿಟ್ಟೈತೆ, ದೃಷ್ಟಿ ತೆಗೆದೆ.
ಸಿನಿಮಾಗೆ ದೃಷ್ಟಿ ಆಗೈತೆ, ದರ್ಶನ್ ಅವ್ರಿಗೆ ದೃಷ್ಟಿ ಆಗೈತೆ.
ಸಿನಿಮಾಗೆ ದೃಷ್ಟಿ ಎಲ್ಲ ಆಲ್ರೌಂಡು, ಎಲ್ಲ ನಮ್ಮ ಟೆಕ್ನಿಷಿಯನ್ನು, ಕಲಾವಿದರುಗಳು, ಇವರು ಎಲ್ಲರಿಗೂ ದೃಷ್ಟಿಯಾಗಿದೆ, ಒಳ್ಳೇದಾಗಲಿ ಅಂದ್ಬಿಟ್ಟು ದೃಷ್ಟಿ ತೆಗೆದೆ.
ಸಾಕಷ್ಟು ವರ್ಷಗಳಿಂದ ನೀವು ದರ್ಶನ್ ಅವ್ರನ್ನ ನೋಡಿರುವಂತದ್ದು, ಅವರ ಕರಿಯಾ ಸಿನಿಮಾದಿಂದ ಸಾಕಷ್ಟು ಸಿನಿಮಾಗಳಲ್ಲಿ ಜೊತೆಯಾಗಿ ಕೂಡ ಆಕ್ಟ್ ಮಾಡಿದ್ರಿ.
ಹೌದು
ನೀವು ಕಂಡಂತೆ ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅದು ಮಗು ಸರ್, ಅದು ಮಗು. ಅದು ನಾನು ಮೆಜೆಸ್ಟಿಕ್ಕಿಂದ ಹಿಡಿದು ಜನ್ಮ ಜೋಡಿಯಿಂದ ಪರಿಚಯ ನನಗವರು. ನನಗೆ ಪಾಪ ಏನು ಗೊತ್ತಾ, ಈ ಮೀಡಿಯಾ ನಿಮ್ಮ ಇದರಲ್ಲೆಲ್ಲ ನೋಡ್ತಾ ಇದ್ರೆ ನನಗೆ ಕನ್ಫ್ಯೂಸ್ ಆಯ್ತದೆ, ಇದೇನಿದು ಏನೇನೋ ಹೇಳ್ತಾರಲ್ಲ, ಕ್ರಿಯೇಟ್ ಮಾಡ್ಕೊಂಡು ಅವಾಗ ಏನು ಈ ಥರ ಸ್ಪಿನ್ಗಳು ಬಿಡ್ತಾರಲ್ಲ. ಆ ಯಪ್ಪ ನಿಜವಾಗ್ಲೂ ನೀವು ನಂಬಲ್ಲ, ಚಾಮುಂಡೇಶ್ವರಿ ವರಪುತ್ರ ಅವನು, ಚಾಮುಂಡಿ ವರಪುತ್ರ, ಮಂಜುನಾಥನ ಪರಮ ಭಕ್ತ ಅವರು. ನಾವು ಮೆಜೆಸ್ಟಿಕ್ ಮಾಡುವಾಗ, ಕರಿಯ ಮಾಡುವಾಗೆಲ್ಲ ಅವರು ಅನ್ನಕ್ಕೆ ಬೆಲೆ ಎಷ್ಟು ಕೊಡ್ತಾರೆ ಅಂದರೆ, ಅವರು ಭಾರಿ ಬಡತನದಿಂದ ಬಂದವರು. ಅವರು ಅವ್ರಿಗೆಲ್ಲ ಗೊತ್ತ, ಅವ್ರಿಗೆ ಏನೋ ತಪ್ಪಾಗಿದೆ ಸರಿಯಾಗುತ್ತೆ, ಚೌಡಮ್ಮ ಚಾಮುಂಡೇಶ್ವರಿ ಮಂಜುನಾಥ ಆಚೆ ತಾಂಬರ್ತಾರೆ.
ದರ್ಶನ್ ಅವರು ಇತ್ತೀಚಿನ ದಿನಗಳಲ್ಲಿ ಅವರ ಬಳಗದಿಂದ ಒಂದ್ ಸ್ವಲ್ಪ ಈ ತರದ ಘಟನೆಗಳು ಆಗ್ತಾ ಇದೆ ಅನ್ನುವಂಥದ್ದಿದೆ. ನೀವು ಕಂಡಂಗೆ ನಮ್ಗೆ ಸಾಕಷ್ಟು ಜನರು ನಾವು ಮಾತಾಡಿಸಿದಾಗ ನೀವೇನ್ ಹೇಳಿದ್ರಿ ಅದನ್ನೇ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಅವರ ಬಳಗ ಸ್ವಲ್ಪ ಅವ್ರನ್ನ ದಾರಿ ತಪ್ಪಿಸಿದ್ದಾರೆ ಅನ್ನುವಂಥ ವಿಚಾರ ಇದೆ.
ಸರ್, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅವ್ರೆಲ್ಲಾನು ಪ್ರೀತಿಸ್ತಾರೆ, ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಮೋಸ ಏನಾಯ್ತದೆ ಅಂತ. ಪ್ರತಿಯೊಬ್ಬರನ್ನೂ ಪ್ರೀತಿಸ್ತಾರೆ, ಎಲ್ಲಿ ಏನಾಗಿದೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಹೇಳಿ.
ಈಗ ತುಂಬಾ ದಿನ ಆಯ್ತು ಯಾರಿಗೂ ಅಭಿಮಾನಿಗಳಿಗಾಗ್ಲಿ ನಿಮ್ಮಂತವ್ರಿಗೆ ದರ್ಶನ್ ಅವ್ರು ನೋಡಕ್ ಆಗ್ತಾ ಇಲ್ಲ. ಸೊ ಈಗ ಪರಪ್ಪನಗ್ರಹದಿಂದ ಸಾಕಷ್ಟು ಜನ ಹೋಗ್ತಿದ್ರು, ನೋಡ್ಕೊಂಡ್ ಬರ್ತಿದ್ರು. ಈಗ ಬಳ್ಳಾರಿ ಕರ್ಕೊಂಡು ಹೋಗಿದ್ರಲ್ಲ, ಆಗ ಹೋಗೋದಕ್ಕಾಗಲ್ಲ. ನೀವೇನಾರ ಹೋಗಿ ಭೇಟಿ ಮಾಡುವಂತ ಪ್ರಯತ್ನ ಮಾಡ್ತೀರಾ?
ನಾನು ನೆಕ್ಸ್ಟ್ ವೀಕ್ ಹೋಗ್ತೀನಿ, ನೋಡೋಣ. ನಾನು ಮೈಸೂರು ಚಾಮುಂಡಮ್ಮ ಕರ್ಸ್ಕೋಬೋದು, ದಸರಾ ಒಳಗೆ ಕರ್ಸ್ಕೋಬೋದು, ಇಲ್ಲ ದೀಪಾವಳಿ ಕರ್ಸ್ಕೋಬೋದು.
Darshan ಅವ್ರಿಗೆ ಬಂದಿರೋ ಈ ಒಂದು ಕಷ್ಟದ ಬಗ್ಗೆ ನೀವೇನ್ ಹೇಳ್ತೀರಿ?
ಏನು ಕಷ್ಟ ಏನಿಲ್ಲ ಸರ್, ಏನು ಕಷ್ಟ? ಏನು ಪ್ರಪಂಚದಲ್ಲಿ ಯಾರು ಮಾಡಬಾರ್ದು ಏನು ತಪ್ಪು ಮಾಡಿಲ್ಲ. ಏನು ಹೇಳಿ, ಏನು ಪ್ರಾಬ್ಲಮ್ ಏನಾಗಿದೆ? ಇಡೀ ಭಾರತ ದೇಶದಲ್ಲಿ ಇವರು ಏನು ಒಂದು ಕೊಲೆನೂ ಆಗಿಲ್ವಾ, ಒಂದು ಇದು ಆಗಿಲ್ವಾ? ಏನು ಇವರೊಬ್ಬರೇ ಮಾಡಿರೋದಾ ಹೇಳಿ, ನೀವು ಹೇಳಿ, ಒಬ್ಬರೇ ಮಾಡಿರೋದಾ? ಬಿಡಿ. ಸತ್ಯ ಹರಿಶ್ಚಂದ್ರ 2.5 ವರ್ಷ 3 ವರ್ಷ ಅವನು ಕಷ್ಟಪಟ್ಟ. ರಾಮ 3-4 ಮರ್ಡರ್ಗಳು ಮಾಡಿ ವಾಲಿ ಸುಗ್ರೀವನ್ನೆಲ್ಲ ಸಾಯಿಸಿ ರಾವಣನ ಸಾಯಿಸಿ ಅವನು ಬರಲಿಲ್ವ? ಇವರು ಏನೋ ಒಂದು ಹೆಣ್ಣು, ಭಾರತ ಮಾತೆ ಅಂತೀರಾ, ತಾಯಿ ಅಂತೀರಾ, ಹೆಣ್ಣು ಪೂಜೆ ಮಾಡಬೇಕು ಅಂತೀರಾ, ಒಂದು ಹೆಣ್ಣಿಗೆ ಅವಮಾನ ಆದಮೇಲೆ ಅವನು ಹೋರಾಡಬಾರ್ದಾ, ಕೇಳಬಾರ್ದಾ? ಕೆಲವೊಂದು ಏನೋ ಮಿಚ್ಚಿಗೆ ಎಷ್ಟು ಕಮ್ಮಿ ಆಗಿದೆ, ಬರ್ತಾರೆ, ಸರಿ ಹೋಯ್ತದೆ ಎಲ್ಲ.
ನ್ಯಾಯ ಕೇಳೋ ತಪ್ಪಲ್ಲ, ಅದು ಕೋರ್ಟ್ ಇತ್ತು, ಕಾನೂನು ಇತ್ತು, ಆ ಮುಖಾಂತರ ಹೋಗಿದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇತ್ತು.
ಅವ್ರಿಗೆಲ್ಲ ಗೊತ್ತು, ಕಾನೂನು ಬಗ್ಗೆ ಭಾರಿ ಗೌರವ ಇದೆ. ಅವರು ನಮ್ಮ ದರ್ಶನ್ ಸರ್ ಅವರು ಭಾರಿ ಬುದ್ಧ, ಬಸವ, ಅಂಬೇಡ್ಕರ್ಜಿ ಎಲ್ಲ ನಂಬ್ತಾರೆ ಅವರು. ಅವರು ಫುಲ್ಲಿ ಇಡೀ ಭಾರತ ದೇಶದ ಸಂವಿಧಾನದ ಬಗ್ಗೆ ಎಲ್ಲ ಗೊತ್ತು ಅವ್ರಿಗೆ. ಏನೋ ಮಿಸ್ಟೇಕ್ ಆಗಿದೆ ಅಲ್ಲಿ, ಅವ್ರಂಗೆ ಮಾಡಕ್ಕೆ ಹೋಗೋದೇ ಸಾಧ್ಯವೇ ಇಲ್ಲ. ಏನೋ ವಾರ್ ಮಾಡಿ ಅದು ಮಾಡಿ ಅಂತ ಹೇಳ್ಬಿಟ್ಟು ಏನೋ ಹೋಗವ್ರೆ, ಏನೋ ಅವರು ಗ್ಯಾಂಗ್ ಏನೋ ಹೆಚ್ಚು ಕಮ್ಮಿ ಆಗೈತೆ ಅಷ್ಟೇ.
ಇವತ್ತು ಸಿನಿಮಾ ನೋಡೋಕೆ ಬಂದಿದ್ದಾರೆ ಥಿಯೇಟರ್ ಹತ್ರ. ಸೊ ನೀವು ಕೂಡ ಆಕ್ಟ್ ಮಾಡಿದ್ದೀರ, ಎಂಜಾಯ್ ಮಾಡ್ತಿದ್ದಾರೆ, ಪ್ರತಿಯೊಂದು ಸಾಂಗ್ ಇರ್ಬೋದು, ಡೈಲಾಗ್ನ ಎಂಜಾಯ್ ಮಾಡ್ತಿದ್ದಾರೆ ಫ್ಯಾನ್ಸು. ಸೊ ನೀವು ಹೊರಗಡೆ ಇದ್ದೀರಾ, ಏನ್ ಹೇಳ್ತೀರಾ ಫ್ಯಾನ್ಸ್ಗಳಿಗೆಲ್ಲ?
ಏನು ತುಂಬ ಖುಷಿ ಆಯ್ತಾ ಐತೆ. 22-23 ವರ್ಷದ ಸಿನಿಮಾ ಕರಿಯ ಸೇಮ್ ಅವಾಗ ಹೆಂಗೆ ಕಪಾಲಿ ಥಿಯೇಟರ್ ಹತ್ರ ಇದ್ವಿ ನಾವು, ಈಗ ನೋಡಿದ್ರೆ ಪ್ರಸನ್ನ ಹತ್ರ ಇದ್ದೀವಿ. ಏನೋ ಒಂಥರ ಫುಲ್ ಖುಷಿ ಆಯ್ತಾ ಐತೆ, ಆನಂದ. ನನಗೆ ಬೆಳಗ್ಗೆಯಿಂದ ಇರೋಕ್ಕಾಗ್ತಾ ಇಲ್ಲ. ಏನಪ್ಪ ಇದು, ಒಂದು 20 ವರ್ಷ ಹಿಂದೆ ಹೋಗ್ಬಿಟ್ಟಿದ್ದೀನೇನೋ ಅನ್ಕೊಂಡಂಗೆ ಆಗೋಗುತ್ತೆ.
ಮಿಸ್ ಮಾಡ್ಕೊಂಡ್ರ ನೀವೇನಾದ್ರು ದರ್ಶನ್ ಅವ್ರನ್ನ?
ಏನಿಲ್ಲ ಏನಿಲ್ಲ, ಬರ್ತೈತೆ ಬಾಗ್ರು, ಹುಲಿ ಬರ್ತೈತೆ, ಬೋನಿಂದ ಆಚೆ ಬರ್ತೈತೆ, ತಲೆ ಹಾಕಿ ಎಟ್ಸ್ಕತ್ತೀನಿ.
ಇವತ್ತು ದರ್ಶನ್ ಸರ್ ಇದ್ದಿದ್ರೆ ಈ ಸಿನಿಮಾ ರಿಲೀಸ್ ಆಗಿದೆ, ನಿಮ್ ಜೊತೆಗಳಲ್ಲಿ ಅಭಿಮಾನಿಗಳ ಜೊತೆಲಿ ಇದ್ದಿದ್ರೆ ಹೆಂಗಿರೋದು?
ತುಂಬ ಚೆನ್ನಾಗಿರೋದು. ಈಗಲೂ ನಮ್ಮ ಜೊತೆಲಿ ಇದ್ದಂಗೇನೆ ಇಲ್ಲೆಲ್ಲೋ ಇದ್ದಾರೆ, ಬಿಟ್ಟುಬಿಡಿ ನೀವು ಅದನ್ನ. ಎಲ್ಲೋ ಇದ್ದಾರೆ, ಎಲ್ಲೋ ಥಿಯೇಟರ್ ಸಿನಿಮಾ ನೋಡ್ತಾವ್ರೆ, ಎಲ್ಲೋ ಕುಂತವ್ರೆ. ಅದನ್ನೇ ಯಾಕೆ ಅದನ್ನ ಇಕ್ತೀರಾ? ಎಲ್ಲೂ ನೆಮ್ಮದಿಯಾಗಿದ್ದಾರೆ ಅವರು, ಬರ್ತಾರೆ.
ಒಳ್ಳೇದಾಗ್ಲಿ ಸರ್, ನಿಮ್ಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ದರ್ಶನ್ ಅವ್ರಿಗೂ ಒಳ್ಳೇದಾಗ್ಲಿ.
ಇಲ್ಲೇ ಎಲ್ಲೋ ಇದ್ದಾರೆ.
ಇದಿಷ್ಟು ನಟ ಪುಂಗವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ವರ ಜೊತೆ ಸತೀಶ್ ಕನಕಪುರ, News 18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.